ಸರ್, ಮುಡಾ ಸಂಬಂಧಪಟ್ಟಂಗೆ ಮತ್ತೊಂದು ಸ್ಫೋಟಕ ಮಾಹಿತಿ ಏನಂದ್ರೆ, ಮೂರ್ ಸಾವಿರಕ್ಕೆ ಮೂರ್ ಸಾವಿರಕ್ಕೆ ಬರೀ ಮೂರ್ ಸಾವಿರಕ್ಕೆ ಇಪ್ಪತ್ಮೂರು ಸೈಟ್ಗಳನ್ನ ಇಲ್ಲಿಗಲ್ ಆಗಿ ಮಾರಾಟ ಮಾಡಿದಾರಂತೆ ಆ, ದಿನೇಶು ಮತ್ತೆ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥನ್ ಅವರಿಗೆ.
ಇಲ್ಲ, ನನಗೆ ಅದು ಮಾಹಿತಿ ಇಲ್ಲ.
ಪ್ರತಿದಿನವೂ ಒಂದೊಂದು ಮಾಹಿತಿಗಳು ಬರ್ತಾ ಇದಾವೆ ಸರ್.
ಅದೇ ಅದಕ್ಕೆ ಈಗ ತನಿಖೆ ಲೋಕಾಯುಕ್ತದವರು ಮಾಡ್ತಾ ಇದ್ದಾರೆ ಮತ್ತು ಈಗ ಇಡಿನವರು ಕೂಡ ಅವರು ಏನೋ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ಅವರು ಕೂಡ ಲೋಕಾಯುಕ್ತದವರಿಗೆ ತಿಳಿಸಿದ್ದಾರೆ, ಪತ್ರ ಬರೆದಿದ್ದಾರೆ.
ಅರವತ್ತು ನಲವತ್ತು ಸೈಟು.
ಈ ಮಧ್ಯೆ ದಿನನಿತ್ಯದಲ್ಲಿ ಮಾಹಿತಿಗಳು ಬರ್ತಾ ಇದೆ ಅಂತೇಳಿ ನಾವುಗಳೆಲ್ಲ ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ತನಿಖೆ ತನಿಖಾ ಸಂಸ್ಥೆಗಳು ಏನು ಮಾಡ್ತಾ ಇದ್ದಾವೆ ಅವರೆಲ್ಲ ಗಮನಿಸ್ಕೊಳ್ತಾರೆ ಇದನ್ನೆಲ್ಲ. ಯಾರು ಈ ಮಾಹಿತಿ ಹೊರಗಡೆ ಕಳ್ ಕೊಡ್ತಾ ಇದ್ದಾರೆ ಅಥವಾ ಹೊರಗಡೆ ಬರ್ತಾ ಇದೆ, ಅದು ಸತ್ಯಾಸತ್ಯತೆಯನ್ನು ಯಾರು ತನಿಖಾ ಮಾಡ್ತಕ್ಕಂಥವ್ರು ನೋಡ್ತಾರೆ. ನಾವು ಅದರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ನಮಗೂ ಮಾಹಿತಿಗಳಿರೋಲ್ಲ, ಯಾರೋ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಕೇಳಿಕೊಂಡು ನಾವು ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಇಲ್ಲ ಅಂತ ನನಗನ್ಸುತ್ತೆ. ತನಿಖೆ ಮಾಡೋರು ಇದನ್ನೆಲ್ಲ ಗಮನಿಸ್ತಾರೆ.